ಉತ್ತರ ಪ್ರದೇಶದಲ್ಲಿ ರಾಮ ಈ ಬಾರಿ ಯಾರ ಕೈ ಹಿಡಿಯಲಿದ್ದಾನೆ? ರಾಮನ ನಾಡಲ್ಲಿ ಮೋದಿಗೆ ಬೇಲಿ ಹಾಕುವಂತಹ ಅಖಿಲೇಶ್ ಯಾದವ್ ಪ್ರಯತ್ನಕ್ಕೆ ರಾಮ ಆಶೀರ್ವಾದ ಮಾಡ್ತಾನ? ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯಾಗಿರೋದು ಬಿಜೆಪಿಗೆ ಲಾಭ ತಂದುಕೊಡತ್ತಾ? ಇಂಡಿಯಾ ಟುಡೇಯ ಮೂಡ್ ಆಫ್ the nation ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ರಾಮ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಯಾರ ಕೈ ಹಿಡಿತಾನೆ? ಈ ಬಾರಿಯ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಯಾವ ಯಾವ ಮೈತ್ರಿಕೂಟ ಎಷ್ಟೆಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನೋಡೋಣ. ಎನ್ಡಿಎ ಮೈತ್ರಿಕೂಟ 52% ಮತಗಳನ್ನ ಗಳಿಸುತ್ತೆ. ಇಂಡಿಯಾ ಮೈತ್ರಿಕೂಟ 36%ನಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ. ಹಾಗೆ ಇತರೆ ಪಕ್ಷಗಳು 12% ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಈ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು 2019ರ ಲೋಕಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ 51%, ಇಂಡಿಯಾ ಮೈತ್ರಿಕೂಟ 26%, ಹಾಗೆ ಇತರೆ ಪಕ್ಷಗಳು 23%ನಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಂಡಿದ್ವು. ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಎಷ್ಟು ಸೀಟುಗಳನ್ನು ಪಡೆದು ಹಾಗೆ ಇತರೆ ಪಕ್ಷಗಳು ಎಷ್ಟು ಸೀಟುಗಳನ್ನು ಪಡೆದ್ವು ಅನ್ನೋದನ್ನ ನೋಡೋದಾದ್ರೆ, 2019ರಲ್ಲಿ ಬಿಜೆಪಿ 62 ಸೀಟುಗಳು, ಬಿಜೆಪಿ ಮಿತ್ರ ಪಕ್ಷ ಅಪ್ನಾದಲ್ 2 ಸೀಟುಗಳನ್ನ ಪಡೆದಿತ್ತು. ಸೊ ಒಟ್ಟಾರೆಯಾಗಿ ಎನ್ಡಿಎ ಮೈತ್ರಿಕೂಟ 64 ಸೀಟುಗಳನ್ನ ಗೆದ್ದಿತ್ತು. ಎಸ್ಪಿ, ಬಿಎಸ್ಪಿ ಹಾಗೆ ಆರ್ಎಲ್ಡಿ ಪಕ್ಷಗಳನ್ನ ಒಳಗೊಂಡಂತಹ ಮಹಾಗಠಬಂಧನ್ 15 ಸೀಟುಗಳನ್ನ ಗೆದ್ಕೊಂಡಿತ್ತು. ಹಾಗೆ ಕಾಂಗ್ರೆಸ್ ಪಕ್ಷ ಕೇವಲ ಒಂದು ಸೀಟನ್ನ ಉತ್ತರ ಪ್ರದೇಶದಲ್ಲಿ ಗೆದ್ಕೊಂಡಿತ್ತು. ಈ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಯಾವ ಯಾವ ಪಕ್ಷ ಎಷ್ಟೆಷ್ಟು ಸೀಟುಗಳನ್ನ ಪಡೆಯುತ್ತೆ ಅನ್ನೋದನ್ನ ನೋಡೋದಾದ್ರೆ, ಎನ್ಡಿಎ ಮೈತ್ರಿಕೂಟ 72 ಸೀಟುಗಳು, ಹಾಗೆ ಇಂಡಿಯಾ ಮೈತ್ರಿಕೂಟ 6 ಸೀಟು, ಹಾಗೆ ಇತರೆ ಪಕ್ಷಗಳು ಕೇವಲ 2 ಸೀಟುಗಳನ್ನ ಪಡೆಯುತ್ತೆ ಅನ್ನೋದನ್ನ ಈ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ. ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಎಸ್ಪಿ, ಬಿಎಸ್ಪಿ ಹಾಗೆ ಆರ್ಎಲ್ಡಿ ಪಕ್ಷಗಳು ಮಹಾಗಠಬಂಧನನ್ನ ರೂಪಿಸಿಕೊಂಡು ಆ ಮೂಲಕ 15 ಕ್ಷೇತ್ರಗಳನ್ನ ಗೆದ್ದುಕೊಂಡಿತ್ತು. ಆದ್ರೆ ಈ ಬಾರಿ ಆರ್ಎಲ್ಡಿ ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ತಾ ಇದೆ. ಸೊ ಹೀಗಾಗಿ ಬಿಜೆಪಿಗೆ ಇದರಿಂದ ಹೆಚ್ಚು ಲಾಭ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಬಿಎಸ್ಪಿ ಪಕ್ಷ ಏಕಾಂಗಿಯಾಗಿ ಸ್ಪರ್ಧೆ ಮಾಡುತ್ತೆ ಅನ್ನೋದನ್ನ ಈಗಾಗಲೇ ಮಾಯಾವತಿ ಅವರು ಸ್ಪಷ್ಟಪಡಿಸಿದ್ದಾರೆ. ಸೊ ಈ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರೋದು ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಉತ್ತರ ಪ್ರದೇಶದಲ್ಲಿ. ಹೀಗಾಗಿ ರಾಮ ಮತ್ತೊಮ್ಮೆ ಬಿಜೆಪಿ ಹಾಗೆ ಮೋದಿಗೆ ಅಧಿಕಾರದ ಆಶೀರ್ವಾದ ಮಾಡಲಿದ್ದಾನೆ.